ಎಲ್ಲರಿಗೂ ನನ್ನ ನಮಸ್ಕಾರಗಳು, ಹಾಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಕನ್ನಡ ಕುವರಿ. ಯುಗಾದಿ ಹಬ್ಬ, ದೀಪಾವಳಿ ಹಬ್ಬ, ಸಂಕ್ರಾಂತಿ ಹಬ್ಬ, ಈ ಹಬ್ಬಗಳನ್ನು ಹೇಗೆಲ್ಲ ನಾವು ಮನೆಯಲ್ಲಿ ಎಷ್ಟೊಂದು ಸಂಭ್ರಮದಿಂದ ಆಚರಣೆ ಮಾಡ್ತೀವೋ ಅದೇ ರೀತಿ ನನಗೆ ನಮ್ಮ ಕುಟುಂಬದಲ್ಲಿ ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ, ಹೀಗೆ ಇನ್ನೂ ಬೇರೆ ಬೇರೆ ರಾಷ್ಟ್ರೀಯ ಹಬ್ಬಗಳು ಯಾವೆಲ್ಲ ಇದ್ದಾವೋ ಅವೆಲ್ಲವನ್ನು ಸಹ ಅಷ್ಟೇ ಸಂಭ್ರಮದಿಂದ ಆಚರಣೆ ಮಾಡ್ಕೊ ಮಾಡ್ತೀವಿ. ಹಾಗೆ ಅದಕ್ಕೆ ಪೂರ್ವ ತಯಾರಿ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ಕೋತೀನಿ. ನೋಡಿ, ನಾನು ಈ ಒಂದು ಹಬ್ಬಕ್ಕೋಸ್ಕರ, ಗಣರಾಜ್ಯೋತ್ಸವಕ್ಕೆ ಹಾಗೆ ಸ್ವಾತಂತ್ರ್ಯ ದಿನಾಚರಣೆಗೋಸ್ಕರ ನಾನು ಮಾಡಿರುವಂಥ ತಯಾರಿ ಸುಮಾರು ವರ್ಷಗಳ ತಯಾರಿ ಇದು, ಒಂದು ದಿನದ್ದಲ್ಲ. ನನ್ನ ಮಕ್ಕಳು ಗುಹಿಲ್ ನೋಡಿ, ಚಿಕ್ಕವನಿದ್ದ, ಇನ್ನೂ ಇದಕ್ಕಿಂತ ಚಿಕ್ಕವನಿದ್ದಾಗಲಿಂದನೂ ತಯಾರಿ ಇದೆ. ಅದೆಲ್ಲ ಮುಂದೆ ಬರುತ್ತೆ, ಫೋಟೋಸು ತೋರಿಸ್ತಾ ಇರ್ತೀನಿ. ಹೇಗೆಲ್ಲ ಆಚರಣೆ ಮಾಡ್ತೀವಿ ನಾವು, ಶಾಲೆಗೆ ಹೋಗುವಾಗ ಹೇಗೆಲ್ಲ ರೆಡಿ ಆಗಿಬಿಟ್ಟು ಹೋಗ್ತೀವಿ, ಅದಕ್ಕೆ ಪೂರಕವಾಗಿ ಏನೇನನ್ನೆಲ್ಲ ಬಳಕೆ ಮಾಡ್ಕೋತೀವಿ ಅಂತ ಸುಮಾರು ಒಂದಷ್ಟು ನಾನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಬಂದಿದ್ದೀನಿ. ನಾನು ಮತ್ತು ಮೋಹನ್ ಇಬ್ಬರು ನೋಡಿ ಇಲ್ಲಿ ಶಾಲ್ ಹಾಕ್ಕೊಂಡಿದ್ದೀವಿ. ಅದನ್ನು ನಾನೇ ಉಲ್ಲನ್ನಲ್ಲಿ ಎಣ್ದಿರ್ತಕ್ಕಂಥದ್ದು ಶಾಲದು, ಸ್ವಾತಂತ್ರ್ಯ ದಿನಾಚರಣೆಗೆ ಮತ್ತು ಗಣರಾಜ್ಯೋತ್ಸವಕ್ಕಂತಲೇ ರೆಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ನೋಡಿ, ಅದನ್ನು ಹಾಕ್ಕೊಂಡಿದ್ದೀವಿ. ಹಾಗೆ ನನ್ನ ಕೈಗೆ ಬಳೆಗಳು ಹಾಕ್ಕೊಂಡಿದ್ದೀನಿ ನೋಡಿ, ಕೇಸರಿ ಬಿಳಿ ಹಸಿರು ಇರ್ತಕ್ಕಂಥದ್ದು. ಹಾಗೆ ಕ್ಯಾಪ್ ಹಾಕ್ಕೊಂಡಿದ್ದೀವಿ ನೋಡಿ. ಇದು ಸುಮಾರು ವರ್ಷದ ಹಿಂದೆ ತೊಗೊಂಡಿದ್ದು ಕ್ಯಾಪ್ ಇದು. ಇದಕ್ಕೆ ಇತಿಹಾಸ ಕೇಳಿದ್ರೆ ಸುಮಾರು ಒಂದು ಹತ್ತು ವರ್ಷಕ್ಕೂ ಹಿಂದೆ ಅಂತಲೇ ಹೇಳ್ಬೋದು. ಆವಾಗ ನಾವು ನಾಲ್ಕು ಜನನೂ ಮಕ್ಕಳಿದ್ದೀವಿ ಅಂತ, ನಾವು ನಾಲ್ಕು ಜನ ಇದ್ದೀವಿ ಮನೇಲಿ ಅಂಥೇಳಿ ನಾಲ್ಕು ಜನಕ್ಕೂ ಒಂದೊಂದು ಅಂತ ತೊಗೊಂಡ್ವಿ. ಮಧ್ಯದಲ್ಲಿ ಒಂದು ಒಂದು ಕ್ಯಾಪನ್ನು ನನ್ನ ದೊಡ್ಡ ಮಗ ಸ್ವಲ್ಪ ಇದನ್ನು ಮಾಡಿಬಿಟ್ಟ, ಈಗ ಮೂರು ಉಳ್ಕೊಂಡಿದ್ದಾವೆ. ನೆಕ್ಸ್ಟ್ ನೋಡಿ, ಯಾವುದೋ ಒಂದು ಸಂದರ್ಭದಲ್ಲಿ ಈ ಥರ ರೆಡಿಯಾಗಿದ್ದೀನಿ. ಮೋಹನ್ಗೆ ಅಂತ ಕೇಸರಿ ಕಲರ್ದು, ಗ್ರೀನ್ ಕಲರ್ದು, ವೈಟ್ ಕಲರ್ದು ಮೋದಿ ಕೋಟೆಲ್ಲ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ವಿ ನಾವು. ಅವೆಲ್ಲವೂ ಇದಕ್ಕೋಸ್ಕರನೇ. ಕೇಸರಿ ಬಿಳಿ ಹಸಿರು ಸೀರೆಗಳು ಯಾವುದೇ ಇದ್ದರೂ ನಾನು ಅದನ್ನು ಯಾವಾಗ್ಲೂ ಗಣರಾಜ್ಯೋತ್ಸವಕ್ಕೆ ಇಲ್ಲ ಸ್ವಾತಂತ್ರ್ಯ ದಿನಾಚರಣೆಗೆ ಬಳಸ್ಕೊತಾ ಇರ್ತೀನಿ. ನೋಡಿ, ನಾನು ಹಣೆಗೆ ಇಟ್ಕೊಂಡಿರೋ ಸ್ಟಿಕ್ಕರ್ ನೋಡಿ ಹೇಗಿದೆ, ಕೇಸರಿ ಬಿಳಿ ಹಸಿರು. ಆ ಬಿಳಿ ಸ್ಟಿಕ್ಕರ್ ಸಿಗೋದಿಲ್ಲ, ಅದಕ್ಕೆ ಏನು ಮಾಡಿದ್ದೀನಿ ಗೊತ್ತಾ, ಇದು ವೈಟ್ನರ್ ಬರುತ್ತಲ್ಲ, ವೈಟ್ನರನ್ನು ಹಚ್ಚಿದ್ದೀನಿ ನೋಡಿ. ಇಲ್ಲಿ ಬಳೆ ಹಾಕ್ಕೊಂಡಿದ್ದೀನಿ, ಶಾಲ್ ಹಾಕ್ಕೊಂಡಿದ್ದೀನಿ, ಹಾಗೆ ನತ್ತು ಇಟ್ಕೊಂಡಿದ್ದೀನಿ ನೋಡಿ, ನತ್ತು ಗ್ರೀನ್ ಕಲರ್ಸ್ ಎಲ್ಲ ಮತ್ತು ಮುತ್ತು ಈ ಥರ ಹೀಗೆ ನೋಡಿ. ಇದು ಯಾವುದೋ ಒಂದು ವರ್ಷದಲ್ಲಿ ನಾನು ರೆಡಿಯಾಗಿರೋದು. ಇಲ್ಲಿ ನೋಡಿ, ಗ್ರೀನು ಮತ್ತು ವೈಟ್ ಸ್ಯಾರಿ, ಅದಕ್ಕೆ ನೋಡಿ ಆರೆಂಜ್ ಕಲರ್ ಪರ್ಸ್ ಇಟ್ಕೊಂಡಿದ್ದೆ ನಾನು ಆ ಒಂದು ಸಂದರ್ಭದಲ್ಲಿ.
ನೋಡಿ, ಇದು ಗ್ರೀನ್. ಹೀಗೆ ನಾನು ಸುಮ್ಮನೆ ಆಚರಣೆ ಅಂತಂದರೆ ನಾನು ಸುಮ್ಮನೆ ಆಚರಣೆ ಮಾಡೋದಿಲ್ಲ, ಅದಕ್ಕೆ ಸುಮಾರು ತಯಾರಿ ಮಾಡ್ಕೊಂಡಿರ್ತೀನಿ. ಅದು ನಾನು ನನ್ನದೇ ಸ್ವಂತ ಒಂದು ಇನ್ನೋವೇಟಿವ್ ಆಗಿ ಮಾಡಿರ್ತಕ್ಕಂಥದ್ದು, ಸೃಜನಾತ್ಮಕವಾಗಿ ನಾನೇ ರೆಡಿ ಮಾಡ್ಕೊಳ್ಳೋದು ನನಗೆ ತುಂಬ ಇಷ್ಟ ಆಗಿರುತ್ತೆ. ಇನ್ನು ಸುಮಾರು ಹೊರ್ಗಡೆ ಎಲ್ಲ ಸಿಗುತ್ತೆ, ನಾನು ಹೊರ್ಗಡೆ ಸಿಕ್ಕಿರೋದನ್ನು ತಗೊಂಡಿರ್ತೀನಿ, ತಗೊಂಡಿಲ್ಲ ಅಂತ ಹೇಳೋದಿಲ್ಲ. ಬಟ್ ಸ್ವತಃ ನಾನೇ ಮಾಡ್ಕೊಳ್ಳೋದು. ನೋಡಿ, ನಾನು ಹಿಂದಕ್ಕೆ ಏನೋ ಕಟ್ಕೊಂಡಿದ್ದೀನಲ್ಲ, ಜಡೆಗೆ ಹಾಕ್ಕೊಂಡಿದ್ದೀನಲ್ಲ, ಅದು ಕೂಡ ನಾನೇ ಮಾಡಿರೋದು. ನೋಡಿ, ಪಂಪ್ಕಿನ್ ಬಾಲ್ಸ್ ಅದು ನಾನೇ ಉಲ್ಲನಲ್ಲಿ ಮಾಡ್ಕೊಂಡಿರೋದು, ಕೇಸರಿ ಬಿಳಿ ಹಸಿರು ಇದಕ್ಕೋಸ್ಕರ ಅಂತಲೇ ತಯಾರಿ ಮಾಡ್ಕೊಂಡಿರೋದು. ನೋಡಿ, ಇದು ಒಂದು ವರ್ಷ ನತ್ತೆಲ್ಲ ಹಾಕ್ಕೊಂಡು ಸ್ಕೂಲಲ್ಲಿ ಸೆಲೆಬ್ರೇಷನ್ಗೆ ಮಾ ಹೋಗಿದ್ದು. ನೋಡಿ, ಕೇಸರಿ ಬಿಳಿ ಹಸಿರು ಸ್ಟಿಕ್ಕರ್ಗಳೆಲ್ಲ ಇಟ್ಕೊಂಡಿರೋದು. ಗ್ರೀನ್ ಕಲರ್ದು ಸರ ಹಾಕ್ಕೊಂಡಿದ್ದೀನಿ, ಪೆಂಡೆಂಟ್ ಇರ್ತಕ್ಕಂಥದ್ದು. ಆ ಬ್ಲೌಸು ನಾನೇ ಸ್ಟಿಚ್ ಮಾಡ್ಕೊಂಡಿರೋದು. ಇದು ಯಾವುದೋ ಒಂದು ವರ್ಷದಲ್ಲಿ. ಇದು ಸೀರೆ ನಾನೇ ರೆಡಿ ಮಾಡ್ಕೊಂಡಿರೋದು. ನೋಡಿ, ಇದು ಸೀರೆ ಕೂಡ ಇದನ್ನು ನಾನೇ ರೆಡಿ ಮಾಡ್ಕೊಂಡಿರೋದು. ವೈಟ್ ಸೀರೆ ತೊಗೊಂಡು ಬಂದು ಅದಕ್ಕೆ ಪಟ್ಟಿ ಕಟ್ಟಿರೋದು, ಕೇಸರಿ ಬಿಳಿ ಹಸಿರು ಬರೋ ಥರ. ಆ ಬ್ಲೌಸು ಎಲ್ಲ ನಾನೇ ಸ್ಟಿಚ್ ಮಾಡ್ಕೊಂಡಿರೋದು. ಇಲ್ಲಿದೆ ನೋಡಿ ಸುಮಾರು ಕಲೆಕ್ಷನ್ಸ್, ಬೇರೆ ಬೇರೆ ಸಂದರ್ಭದಲ್ಲಿ ನಾನು ಈ ಥರ ರೆಡಿಯಾಗೋಗಿರೋದು. ಇದು ನೋಡಿ, ಕಳೆದ ವರ್ಷ ನಾನು ಕೈಯಲ್ಲಿ ಒಂದು ಪರ್ಸ್ ಇಟ್ಕೊಂಡಿದ್ದೀನಿ ನೋಡಿ, ಅದು ನಾನೇ ಉಲ್ಲನ್ನಲ್ಲಿ ಎಣ್ದಿಟ್ಕೊಂಡಿರೋದು. ನಮ್ಮದು ಫ್ಯಾಮಿಲಿ ಫೋಟೋಸ್ ಇದೆ ನೋಡಿ ಇಲ್ಲಿ. ಮೋಹನು ನಮ್ಮ ದೊಡ್ಡ ಮಗ. ನೋಡಿ ನೋಡಿ ಹೇಗಿದೆ, ಇಲ್ಲೆಲ್ಲ ಕಾಣಿಸ್ತಾ ಇದೆ ನೋಡಿ. ನಾನು ತಲೆಗೆ ಹಾಕ್ಕೊಂಡಿದ್ದೀನಿ. ಮೋಹನ್ ಕೈಯಲ್ಲಿ ರಿಂಗ್ ಕೂಡ ಕೇಸರಿ ಬಿಳಿ ಹಸಿರು ಇರ್ತಕ್ಕಂಥ ಉಂಗುರಗಳನ್ನು ಹಾಕ್ಕೊಂಡಿದ್ವಿ. ನಮ್ಮದು ಫ್ಯಾಮಿಲಿದು ನೋಡಿ. ಎಲ್ಲೋ ಒಂದು ಸಾರಿ ಹೋದಾಗ ಮೋಹನು ಕೇಸರಿ ಬಿಳಿ ಹಸಿರಿದು ಟ್ಯಾಟೂ ಹಾಕಿಸ್ಕೊಂಡಿದ್ದಾರೆ. ಅಕ್ಕ ಮತ್ತು ನಾನು, ರಶ್ಮಿ ಅಕ್ಕ. ನೋಡಿ, ಸೋನು ಇದ್ದಾಳೆ, ಬುಜ್ಜಿ ಇದ್ದಾನೆ, ನಾನು ಮತ್ತು ಅಕ್ಕ ಇದ್ದಾರೆ ಇದರಲ್ಲಿ. ನಾನು ಮತ್ತು ಮೋಹನು ಇದು ಯಾವುದೋ ಒಂದು ಫೀಲ್ಡಲ್ಲಿ ವಾ ಎಲ್ಲೋ ಹೋಗಿದ್ವಿ. ನೋಡಿ, ನಮ್ಮ ಪಾಪು ಎಷ್ಟು ಚಿಕ್ಕವನಿದ್ದಾನೆ ನೋಡಿ ಗುಹಿಲ್ ಇದರಲ್ಲಿ. ತ್ರಿಜು ಕೂಡ ಎಷ್ಟು ಚಿಕ್ಕವನಿದ್ದಾನೆ ನೋಡಿ. ಇದು ಎಷ್ಟು ಚಿಕ್ಕ, ತುಂಬ ವರ್ಷದ ಹಿಂದಿನ ಫೋಟೋ ಇದು. ನಾಲ್ಕು ಜನ ಕ್ಯಾಪ್ ಹಾಕ್ಕೊಂಡಿದ್ದೀವಿ ನೋಡಿ. ಅಪ್ಪ ಮಕ್ಕಳು ಮೂರು ಜನ ಈ ಥರ ಎಲ್ಲ. ಪಾಪು ಅವಾಗ ಜೈನ್ ಪಬ್ಲಿಕ್ ಸ್ಕೂಲ್ಗೆ ಹೋಗ್ತಾಯಿದ್ರು ಇಬ್ಬರು ಮಕ್ಕಳು. ಪ ಚೋಟು ನೋಡಿ ಕೇಸರಿ ಕಲರ್ ಕೋಟ್ ಹಾಕ್ಕೊಂಡಿದೆ ಅದಕ್ಕೆ. ಹೀಗೆ ಯಾವಾಗಲೂ ಅಷ್ಟೇ ವಿಭಿನ್ನವಾಗಿ ಇರಬೇಕು ಅನ್ನೋದು ನಂದು. ನೋಡಿ ಕೈಗೆ ನೋಡಿ ಕೇಸರಿ ಬಿಳಿ ಹಸಿರು ಇರ್ತಕ್ಕಂಥದ್ದು ಕೈಗೆ ಇದನ್ನು ಕಟ್ಟಿದ್ದೀನಿ ನೋಡಿ. ನನ್ನ ಕೈಯಲ್ಲಿ ಒಂದು ಪೌಚ್ ಇಟ್ಕೊಂಡಿದ್ದೀನಿ, ಕೇಸರಿ ಬಿಳಿ ಹಸಿರು ಮೊಬೈಲ್ ಪೌಚ್ ಇಟ್ಕೊಂಡಿದ್ದೀನಿ ನೋಡಿ. ತಲೆಗೆ ನೋಡಿ ಹಾಕ್ಕೊಂಡಿದ್ದೀನಿ. ಎಲ್ಲ ಇದು ಉಲ್ಲನ್ ಬಾಲ್ಸ್ಗಳನ್ನ ಮಾಡಿ ಅಕ್ಕನ ಮಕ್ಕಳು ಸೋನು ಮತ್ತು ಚಿನ್ನು, ಮಿತಾಲಿ ಮತ್ತು ಸೋನು, ಅಕ್ಕ ನಾನು, ಅಕ್ಕನ ಮಕ್ಕಳು ಸೋನು ಚಿನ್ನು. ನೋಡಿ, ಇದು ಯಾವುದೋ ಒಂದು ವರ್ಷದಲ್ಲಿ ನಮ್ಮ ಮನೆಯವರು ಮೋಹನ್ ಮತ್ತು ನಾನು ಇರ್ತಕ್ಕಂಥದ್ದು. ಶಾಲ್ ಹಾಕ್ಕೊಂಡಿದ್ದಾರೆ ಮೋಹನ್. ಇದು ಯಾವುದೋ ಒಂದು ಸಂದರ್ಭದಲ್ಲಿ ಸೀರೆ ಬ್ಲೌಸ್ ನಾನೇ ರೆಡಿ ಮಾಡ್ಕೊಂಡಿರೋದು. ಮೋಹನ್ಗೆ ಶಾಲ್ ಹಾಕ್ಕೊಳ್ಳೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ ನಾನು, ಈ ಥರ ಹಾಕ್ಕೋಬೇಕು ಅಂತಂದು. ನೋಡಿ, ಕೈಗೆ ಬಳೆ, ಜಡೆಗೆ ಹಾಕ್ಕೊಂಡಿರೋದು ನೋಡಿ. ಅದೆಲ್ಲ ಉಲ್ಲನಲ್ಲಿ ನಾನೇ ಮಾಡ್ಕೊಂಡಿರೋದು ಅದೆಲ್ಲ.
ಕ್ಲಿಪ್ಗಳಿಗೆಲ್ಲ ನಾನೇ ಮೇಲೆ ಉಲ್ಲನ್ ಬಾಲ್ಸ್ ಎಲ್ಲ ಮಾಡಿಬಿಟ್ಟು ಮಾಡ್ಕೊಂಡಿರೋದು. ಅವೆಲ್ಲ ಇದ್ದಾವೆ, ತೋರಿಸ್ತೀನಿ ನಾನು. ನೋಡಿ ಮನುಪುಟ್ಟಂಗೆ ಯಾವ ಥರ ರೆಡಿ ಮಾಡಿ ಕಳಿಸಿದ್ದು. ಕೈಗೆ ಉಂಗುರ ಕೂಡ ಕೇಸರಿ ಬಿಳಿ ಹಸಿರು, ಮತ್ತು ಒಂದು ಕೈಗೆ ಕಟ್ಟಿರೋದು ಉಲ್ಲನ್ ದಾರಗಳನ್ನು. ನೋಡಿ ನಾನು ಹೇಗೆಲ್ಲ ಕೇಸರಿ ಬಿಳಿ ಹಸಿರು ಇರೋದು ಹಾಕ್ಕೊಂಡಿದ್ದೀನಿ ಅಂತಂದು. ನಮ್ಮ ದೊಡ್ಡ ಮಗ ಬುಜ್ಜಿ ಮನೇಲಿ ಆಚರಣೆ ಮಾಡಿರೋದು ನಾವು ಟೆರೆಸ್ ಮೇಲೆ ಫ್ಲಾಗ್ ಹಾಯಿಸ್ಟಿಂಗ್ ಮಾಡಿಬಿಟ್ಟು. ಚೋಟು ಕೋಟ್ ಹಾಕ್ಕೊಂಡಿದೆ ಪಾಪು. ಸುಮ್ಮನೆ ಹಾಗೆ ನಾನೇ ಒಂದು ಫೋಟೋ ತೆಕ್ಕೊಂಡಿದ್ದು ಇದು. ಒಟ್ಟು ನನಗೆ ಪ್ರತಿ ವರ್ಷವೂ ಜನವರಿ ಇಪ್ಪತ್ತಾರಕ್ಕೆ ಏನಾದರೂ ಒಂದು ಹೊಸದನ್ನು ಮಾಡಬೇಕು. ಕೇಸರಿ ಬಿಳಿ ಹಸಿರು ಆ ಕಾಂಬಿನೇಷನ್. ನೋಡಿ ಕೈಗೆ ನೇಲ್ ಪಾಲಿಶು ಕೂಡ ಕೇಸರಿ ಬಿಳಿ ಹಸಿರನ್ನೇ ಹಾಕ್ಕೊಂಡಿದ್ದೀನಿ ನಾನು. ಆ ಮಗನಿಗೆ ತುಂಬ ಇಷ್ಟವಾದ ಶಾಲ್ ಇದು, ಉಲ್ಲನ್ನು ನಾನೇ ಎಣ್ದಿರೋದು. ಆ ಥರ ನೋಡಿ ನಾನು ಮತ್ತು ದೊಡ್ಡ ಮಗ. ಹೀಗೆ ಯಾವಾಗಲೂ ನಾನು ವಿಶೇಷವಾಗಿರುವಂಥದ್ದನ್ನೇ ಹುಡುಕ್ತಾ ಇರ್ತೀನಿ. ಆಮೇಲೆ ನಾನೇನೋ ಒಂದು ಯೋಚನೆ ಮಾಡಿದ್ದೀನಿ, ಆ ಥರದ್ದು ಎಲ್ಲೂ ಸಿಗಲಿಲ್ಲ ಅಂದರೆ ಸ್ವತಃ ನಾನೇ ರೆಡಿ ಮಾಡ್ತೀನಿ. ಆ ಥರದ್ದು ಸುಮಾರು ಕಲೆಕ್ಷನ್ಸ್ ನನ್ನ ಕಡೆಗಿದೆ, ಅದರದ್ದೆಲ್ಲ ತೋರಿಸ್ತೀನಿ ನಾನು ಒಂದು ಸಾರಿ. ಬಟ್ ಸುಮಾರು ವರ್ಷದಿಂದ ನಾನು ನಮ್ಮ ಕುಟುಂಬದವರೆಲ್ಲ, ಮೋಹನು, ನಮ್ಮ ದೊಡ್ಡ ಮಗ ತ್ರಿಜು, ಮತ್ತು ಸಣ್ಣವನು ಚೋಟು ಗುಹಿಲ್, ನಾನು ಈ ಥರವಾಗಿ ನಾವು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಹಾಗೆ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಈ ರೀತಿ ವಿಭಿನ್ನವಾಗಿ ಆಚರಣೆ ಮಾಡ್ತಾ ಇರ್ತೀವಿ. ಹಾಗೆ ಸ್ಕೂಲ್ಗೂ ಕೂಡ ಈ ರೀತಿ ವಿಭಿನ್ನವಾಗಿ ರೆಡಿಯಾಗಿ ಹೋಗ್ತಾ ಇರ್ತೀವಿ. ಹೊಸದನ್ನೇ ಹುಡುಕ್ತಾ ಇರ್ತೀನಿ. ಅದು ಅದರಲ್ಲಿ ಕೇಸರಿ ಬಿಳಿ ಹಸಿರು ಕಾಂಬಿನೇಷನ್ನೇ ಇರಬೇಕು. ನೋಡಿ ಪೌಚು ಎಲ್ಲೂ ಸಿಗಲಿಲ್ಲ ಅಂದಿದ್ದಕ್ಕೆ ನಾನೇ ರೆಡಿ ಮಾಡ್ಕೊಂಡಿದ್ದು. ಅವತ್ತು ರಾತ್ರಿ ಎಲ್ಲ ಕೂತ್ಕೊಂಡು ಮಾಡಿದ್ದೀನಿ. ನೋಡಿ ಹೇಗೆಲ್ಲ ಇದೆ ಅಂತ. ಧನ್ಯವಾದಗಳು.